ನಮಸ್ಕಾರ ವೀಕ್ಷಕರೇ, ಇವತ್ತು ಮತ್ತು ಒಂದು ಹೊಸ ಟೆಸಲ್ನೊಂದಿಗೆ ಬಂದಿದ್ದೀನಿ. ಈಗ ನೋಡಿ, ನಾನು ಮುಂಚೆನೇ ಸಾರಿಗೆ ಅಟ್ಯಾಚ್ ಮಾಡಿ ಟೆಸಲ್ ಹಾಕಲಾರ್ದೇ ಮುಂಚೆನೇ ಹೇಗೆ ರೆಡಿ ಮಾಡಿ ಇಟ್ಕೋಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿರಿ, ಈ ರೀತಿ ಒಂದು ಚೇರಿಗೆ ನಾನು ಈ ರೀತಿ ಒಂದು ಸಣ್ಣ ದಾರ ಕಟ್ಕೊಂಡಿದ್ದೀನಿ. ಹಾಗೇನ ಇದನ್ನು ಎಂಬತ್ತೇಳು ದಾರ ಪೋಣಿಸ್ಕೊಂಡು ಇದನ್ನು ಹೇರ್ ಸ್ಟ್ರೈಟ್ನರಿಂದ ಸ್ಟ್ರೈಟ್ ಮಾಡ್ಕೊಂಬಿಡ್ತಾ ಇದ್ದೀನಿ. ಮಾಡ್ಕೊಂಡ ನಂತರ ನಮಗೆ ಎಷ್ಟು ಉದ್ದ ಬೇಕು, ನನಗೆ ಒಂದು ಬಟ್ಟೆ ಈ ಇಷ್ಟು ಉದ್ದ ಬೇಕು ನನಗೆ. ಬೇಬಿ ಕುಚ್ಚೆಲ್ಲ ಸ್ಮಾಲ್ ಆದರೆ ಸಾಕು, ಅಷ್ಟು ಹಾಕಿ ಈಗ ಕಟ್ಕೊಂಡು ಇಲ್ಲಿ ನೋಡಿ ವೀಕ್ಷಕರೇ, ಈ ರೀತಿ ನಾನು ಟೆಸಲ್ಸ್ಗಳನ್ನು ಮಾಡ್ಕೊಂಡ ನಂತರ ಇದನ್ನು ಬಿಚ್ಕೊಂಡು ಇದನ್ನು ಹೊರಗೆ ತೆಗೆದುಬಿಡ್ತೇನೆ. ಸಾಮಾನುಗಳು ಹೇಳ್ತೀನಿ ನೋಡಿರಿ. ಒಂದು ಕ್ರಿಸ್ಟಲ್ ಅಥವಾ ಗೋಲ್ಡನ್ ಬೀಡ್ಸು ಯಾವುದಾದ್ರೂ ತಗೊಳ್ಳಿ. ಇವು ನಾವು ರೆಡಿ ಮಾಡ್ಕೊಂಡಿರೋ ಟೆಸಲ್ಸ್. ಹಾಗೆ ನಿಮ್ಮ ಸ್ಯಾರಿ ಮ್ಯಾಚಿಂಗ್ ಕಲರ್ ಥ್ರೆಡ್, ನಾನು ಗೋಲ್ಡನ್ ಈ ರೀತಿ ಬಟ್ಟೆ ಮೇಲೆ ಹಾಕ್ತಾ ಇರೋದ್ರಿಂದ ನಾನು ಅದಕ್ಕೆ ಮ್ಯಾಚಿಂಗ್ ಗೋಲ್ಡನ್ ಥ್ರೆಡ್ ತೊಗೊಂಡಿದ್ದೀನಿ. ಹಾಗೆ ಒಂದು ನಾರ್ಮಲ್ ನೀಡಲ್ ಇದನ್ನು ಇದರಲ್ಲಿ ಹಾಕ್ಕೊಂಡ್ಬಿಡಿ. ಈಗ ಹೇಗೆ ಮಾಡೋದು ಅಂತ ನೋಡಿ.
ಫಸ್ಟ್ ಈ ರೀತಿ ಸೀರೆಗೆ ಅಟ್ಯಾಚ್ ಮಾಡಿಕೊಂಡು ಆಮೇಲೆ ನಾನು ಕ್ರಿಸ್ಟಲ್ ಬೀಡ್ಸ್ ತೊಗೊಂಡಿದ್ದೀನಿ, ಬೇಕಾದ್ರೆ ಗೋಲ್ಡನ್ ಬೀಡ್ಸು ತೊಗೋಬೋದು. ಕಪ್ಪಾಗ್ತಾವು ಅಂತ ಯಾರ ಕಸ್ಟಮರ್ ನಿಮ್ಗೆ ಅಬ್ಜೆಕ್ಟ್ ಮಾಡಿದ್ರಂದರೆ ನಿಮ್ಗೆ ಸೀರೆ ಮ್ಯಾಚಿಂಗ್ ಕಲರ್ ಈ ರೀತಿ ದೊಡ್ಡ ದೊಡ್ಡ ಕ್ರಿಸ್ಟಲ್ಸ್ ತೊಗೊಂಡು ಈ ರೀತಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಈ ಟಸಲ್ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದರಲ್ಲಿ ನೀವು ಮತ್ತೆ ಪೋಣಿಸ್ಕೊಳ್ಳಿ. ಪೋಣಿಸ್ಕೊಂಡು ಈ ಮುತ್ತು ಕ್ರಿಸ್ಟಲ್ನಲ್ಲಿ ಮತ್ತೆ ಈ ರೀತಿ ಹಾಕ್ಕೊಳ್ಳಿ. ಇದನ್ನು ಕರೆಕ್ಟ್ ಮಿಡಲ್ ಬರುವಂಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮಾಡ್ಕೊಂಡ್ಮೇಲೆ ಇದನ್ನು ಈ ಬಟ್ಟೆ ಹಿಂದ್ಗಡೆ ಈ ಸೂಜಿನ ಹಿಂಗೆ ಚುಚ್ಕೊಳ್ಳಿ. ಚುಚ್ಕೊಂಡು ಇಲ್ಲಿ ಗಂಟು ಹಾಕೊಂಬಿಡಿ. ಟೂ ತ್ರೀ ತ್ರೀ ಟೈಮ್ ಈ ರೀತಿ ರೌಂಡ್ ಮಾಡಿಕೊಂಡು ಗಂಟು. ಸಿಂಪಲ್ ಬೇಬಿ ಕುಚ್ಚು ಡಿಸೈನ್. ಈಗ ಮತ್ತೆ ಈ ರೀತಿ ನಾಟ್ ಹಾಕ್ಕೊಂಡು ಸ್ಪರ್ಶ ಹೋಗಿ ಬಾಗಿಲು ತೆಗಿ, ಹೋಗಿ ತಾತ ಬರತ್ತಾರ ಬಂದಾರ.
ನೋಡಿದ್ರಲ್ಲ ವೀಕ್ಷಕರೇ, ತುಂಬ ಸುಲಭವಾಗಿ ನಾವು ಬೀಡ್ಸ್ ಹಾಕಿ ಬೇಬಿ ಕುಚ್ಚನ್ನ ಹೇಗೆ ಮಾಡೋದು ಅಂತ. ಬೀಡ್ಸ್ ಆದರೂ ಹಾಕಿ ಅಥವಾ ಕ್ರಿಸ್ಟಲ್ಸ್ ಆದರೂ ಹಾಕಿ ಮಾಡಿ. ಕ್ರಿಸ್ಟಲ್ಸ್ ಹಾಕಿ ಮಾಡಿದರೆ ನಾನು ತ್ರೀ ಹಂಡ್ರೆಡ್ ಚಾರ್ಜ್ ಮಾಡ್ತೀನಿ, ಬೀಡ್ಸ್ ಹಾಕಿದರೆ ಟೂ ಫಿಫ್ಟಿ ಚಾರ್ಜ್ ಮಾಡ್ತೀನಿ. ನಿಮ್ಮ ಮನೆ ನಿಮ್ಮೂರಲ್ಲಿ ಹೇಗಿದೆ ಆ ಪ್ರಕಾರ ನೀವು ಇದನ್ನು ಚಾರ್ಜ್ ಮಾಡಬಹುದು. ನಾನು ಹೇಳ್ಕೊಡೋ ರೀತಿ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಈ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಧನ್ಯವಾದಗಳು.